ನೇರ ಮಾತು with ವಿಶ್ವಂಭರ.
ಈಗ ನಿಮ್ಮ one of the partner Ravish Hegde ಅವರು ಅವರು ಈಗಿನ ಆಡಳಿತ ಮಂಡಳಿಯ ಮೇಲೆ, ಅದರ ಅಧ್ಯಕ್ಷರ ಮೇಲೆ ನೇರವಾಗಿ ಆಪಾದನೆ ಮಾಡಿದ್ದಾರೆ. ಏನಂತ? ನನ್ನ ಮೇಲಿನ ವೈಯಕ್ತಿಕ ದ್ವೇಷದಿಂದ, ನನ್ನ ಮತ್ತೆ ಕಡವೆ ಹೆಗಡೆಯವರ ಮೇಲಿನ, ರಾಮಕೃಷ್ಣ ಹೆಗಡೆಯವರ ಮೇಲಿನ ವೈಯಕ್ತಿಕ ದ್ವೇಷದಿಂದ ಈ ರೀತಿಯ ಆರೋಪಗಳು, ಈ ರೀತಿಯ ಪ್ರಕರಣಗಳು ಇದನ್ನ ದಾಖಲೆ ಮಾಡಿದೆ.
ನೋಡಿ, ಇವತ್ತು ಆರೋಪ ಸಹಜವಾಗಿ ಮಾಡುವಂತಹದ್ದು ಸರ್ವೇ ಸಾಮಾನ್ಯ, ಯಾವುದೇ ಕ್ಷೇತ್ರ.
ಈಗ ಟಿ ಎಸ್ ಎಸ್ ನಂತ ಸಹಕಾರಿ ಸಂಸ್ಥೆಗಳಲ್ಲೂ ತಮ್ಮ ಮೇಲೆ ಏನೋ ಒಂದಷ್ಟು ಆರೋಪಗಳು ಕೇಳಿಬಂದಿವೆ. ದೇಶಪಾಂಡೆಯವರು ಇಷ್ಟು ವರ್ಷದ ರಾಜಕಾರಣದಲ್ಲಿ ನಮ್ಮನ್ನು ತುಳಿತಾ ಇದ್ದಾರೆ, ತುಳಿದ್ರು, ಆದ್ರಿಂದ ನಾವು ಈ ಉನ್ನತ ಸ್ಥಾನಕ್ಕೆ ಹೋಗ್ಲಿಕ್ಕೆ ಆಗ್ಲಿಲ್ಲ. ದೀಪಕ್ ದೊಡ್ಡೂರು ಅವರಿಗೆ ಭಾಷೆ ಇದೆ, ವ್ಯಕ್ತಿತ್ವ ಇದೆ, ಸೌಂದರ್ಯ ಇದೆ, ಎಲ್ಲ ಇದ್ದು ಅವರು ಇವತ್ತಿಗೂ ರಾಜಕಾರಣದಲ್ಲಿ ಬೆಳೀಲಿಲ್ಲ ಯಾಕೆ?
ಇವತ್ತು ನಾನು ಟಿ ಎಸ್ ಎಸ್ ಒಬ್ಬ ಶೇರ್ ಸದಸ್ಯನಾಗಿ ಅದರಿಂದ ಅನುಕೂಲ ಪಡ್ಕೊಂಡಿರ್ತಕ್ಕಂಥದ್ದು ಇದೆ. ಅದು ಜಮೀನಿನ ಖರೀದಿ ಇರ್ಬೋದು ಅಥವಾ ಇನ್ನುಳಿದಂತಹ ವ್ಯವಹಾರಕ್ಕೆ ಇರ್ಬೋದು, ಪ್ರಶ್ನೆ ಇಲ್ಲ. ಅದು ನಾನು ಕೂಡ ಒಪ್ಕೊಳ್ತೇನೆ.
ಈಗ ಇನ್ನೋಸೆಂಟ್ರ ವಿಚಾರಕ್ಕೆ ಬಂದ್ರೆ ಇನ್ನೋಸೆಂಟ್ರ ಮೇಲೆ ಒಂದಷ್ಟು ಆರೋಪಗಳನ್ನು ಮಾಡಿದ್ದಾರೆ. ಒಂದು ಅಡಿಕೆ ಆವಕದಲ್ಲಿ ಒಂದು ಪರ್ಸೆಂಟು ಕಮಿಷನ್ ಕೊಡುವುದು, ಮತ್ತೆ ಅಡ್ವರ್ಟೈಸಿಂಗ್ ಅಡ್ವರ್ಟೈಸಿಂಗ್ ಅಲ್ಲಿ ಮೂರು ಕಾಲು ಲಕ್ಷ ರೂಪಾಯಿ ಪ್ರತಿ ತಿಂಗಳ ತಗೊಳ್ತಾ ಇದ್ರು, ಈ ರೀತಿಯ ಆರೋಪಗಳು ಬಂದಿದೆ. ಈ ಈ ಒನ್ ಆಫ್ the partner ನೀವು, ಜೊತೆಗೆ ರವೀಶ್ ಹೆಗಡೆ.
ನೋಡಿ, ಯಾವುದೇ ರೀತಿಯಾದಂತಹ ನಾವು ಅವ್ಯವಹಾರ ಟಿ ಎಸ್ ಎಸ್ ಜೊತೆ ನಾವು ಮಾಡಿರ್ತಕ್ಕಂಥದ್ದು ಉದಾಹರಣೆಗಳಿಲ್ಲ. ಮಾರ್ಕೆಟಿಂಗಿಗೋಸ್ಕರ ನಮಗೆ ಕೊಟ್ಟಿರ್ತಕ್ಕಂಥದ್ದು ನೂರಕ್ಕೆ ನೂರು ಸತ್ಯ. ಕಾನೂನಿನ ಚೌಕಟ್ಟಿನೊಳಗೆ ನಮಗೆ ಕಮಿಷನ್ ಏಜೆನ್ಸಿ ಕೊಟ್ಟಿರ್ತಕ್ಕಂಥ.
ನಮಸ್ಕಾರ, ವಿಶ್ವಂಭರ ಟಿವಿಗೆ ಸ್ವಾಗತ. ಇದು ವಿಶ್ವಂಭರ ಟಿವಿಯ ವಿಶೇಷ ಕಾರ್ಯಕ್ರಮ ನೇರ ಮಾತು. ಈ ಕಾರ್ಯಕ್ರಮದಲ್ಲಿ ನಾವು ವಿಶೇಷ ಅತಿಥಿಗಳೊಂದಿಗೆ ಚರ್ಚೆಯನ್ನು ನಡೆಸ್ತೇವೆ, ಹಲವು ವಿಷಯಗಳ ಕುರಿತು ವಾಗ್ವಾದವನ್ನು ನಡೆಸ್ತೇವೆ, ಹಲವು ವಿಷಯಗಳನ್ನು ತಿಳಿಯಪಡಿಸ್ತೇವೆ. ನಾನು ಇವತ್ತೊಂದು ವಿಶೇಷ ಅತಿಥಿಯೊಂದಿಗೆ ಇದ್ದೇನೆ, ಅವರನ್ನ ಮೊದಲಿಗೆ ಪರಿಚಯ ಮಾಡಿಸ್ಕೊಡ್ತೇನೆ. ನಮ್ಮ ವಿಶೇಷ ಅತಿಥಿ ಶ್ರೀ Deepak Hegde Dodduru. Deepak Hegde Dodduru ಒಬ್ಬ ಉದ್ಯಮಿಯಾಗಿ, ಒಬ್ಬ ಯುವ ರಾಜಕಾರಣಿಯಾಗಿ, ಕಾಂಗ್ರೆಸ್ ಮುಖಂಡರಾಗಿ ಗುರುತಿಸಿಕೊಂಡಿದ್ದಾರೆ. ಇವರನ್ನ ಅನಾವರಣಗೊಳಿಸುವ ಸಮಯ ಇದು. ನಮಸ್ಕಾರ ಸರ್.
ನಮಸ್ಕಾರ.
ದೀಪಕ್ ದೊಡ್ಡೂರವರು ಯುವ ರಾಜಕಾರಣಿಯಾಗಿ ಗುರುತಿಸಿಕೊಂಡಿದ್ದೀರಿ, ಜೊತೆಗೆ ಉದ್ಯಮಿ. ನಿಮ್ಮ ಆದ್ಯತಾ ವಲಯ ಯಾವುದು?
ವಿಶೇಷವಾಗಿ ನನ್ನ ಮೊದಲನೇ ಆದ್ಯತೆ ಕೃಷಿ. ಪೂರ್ವಜರು ಆ ಕುಟುಂಬದಿಂದ ಬಂದಂಥವರು. ಜೊತೆಯಲ್ಲಿ ನಾನು ಕೃಷಿ ಜೊತೆಯಲ್ಲಿ ಇವತ್ತು ಸಾರ್ವಜನಿಕ ಬದುಕನ್ನು ಕೂಡ ನಾನು ಅಪ್ಪಿಕೊಂಡಿದ್ದೇನೆ. ಹಾಗೆ ಉದ್ಯಮದಲ್ಲೂ ಕೂಡ ಇದ್ದೇನೆ. ಮೂಲತಃ ಕೃಷಿ ನನ್ನ ಮೊದಲ ಆದ್ಯತೆ.
ಈಗ ದೀಪಕ್ ಅವರ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ನೋಡೋದಿದ್ರೆ, ನಿಮ್ಮ ತಂದೆಯವರು ಒಬ್ಬ ಪ್ರಸಿದ್ಧ ಡಾಕ್ಟರ್. ನೀವು ವೈದ್ಯಕೀಯ ವೃತ್ತಿಗೆ ಹೋಗಲಿಲ್ಲ. ಇವತ್ತಿನ ರಾಜಕಾರಣ ಅಂದ್ರೆ ಹೊಲಸು ಅನ್ನೋದು ಸಾಮಾನ್ಯವಾಗಿ ಸಮಾಜದ ನಂಬಿಕೆ. ನೀವು ಆರಿಸಿ ಆರಿಸಿ ಬಂದ್ರ ಅಥವಾ ಇದರಲ್ಲಿ ಬಿದ್ದೋದ್ರ?
ಇಲ್ಲ, ನಾನು ನನ್ನ ಶಿಕ್ಷಣವನ್ನು ಮುಗಿಸಿ ಸಿರ್ಸಿಯಲ್ಲಿ ನಾನು ಬಂದು ನೆಲೆಸಿದ ಕೃಷಿಯನ್ನ ನೋಡಿಕೊಳ್ಳುವಂತಹ ಸಂದರ್ಭದಲ್ಲಿ ನನ್ನ ಒಡನಾಟ ಕಡವೆ ಕುಟುಂಬ ಹಾಗೂ ಶ್ರೀಯುತ ಶಾಂತಾರಾಮ್ ಹೆಗಡೆ ಶೀಗಳ್ಳಿ ಅವರ ಜೊತೆ ನನ್ನ ಒಡನಾಟ ಬೆಳೆಯಿತು. ಅವರೆಲ್ಲರ ಒಂದು ಸಹಕಾರದಿಂದ ನಾನು ಇಲ್ಲಿಯ ಶಿಕ್ಷಣ ಒಂದು ಏನು ಎಂ ಇ ಎಸ್ ಹೇಳುವಂತಹ ಶಿಕ್ಷಣ ಸಂಸ್ಥೆ ಇದೆ, ಅಲ್ಲಿ ನಾನು ಒಬ್ಬ ಸದಸ್ಯನಾಗಿ ಕೆಲಸ ಮಾಡ್ತಕ್ಕಂತಹ ಅವಕಾಶ ದೊರೆತು. ಜೊತೆಯಲ್ಲಿ ಆ ಸಂದರ್ಭದಲ್ಲಿ ಶ್ರೀಯುತ ಶಾಂತಾರಾಮ್ ಹೆಗಡೆ ಅವರು ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು ಕೂಡ ಆಗಿದ್ದರು. ಹಾಗಾಗಿ ಅವರಿಂದ ಈ ರಾಜಕೀಯ ಕೆಲವು ಗೀಳುಗಳು ಕೂಡ ನನಗೆ ಅಂಟ್ಕೊಂಡಿತು. ಅವರ ಒಂದು ಮಾರ್ಗದರ್ಶನ ಮತ್ತು ನನ್ನ ರಾಜಕೀಯ ಗುರುಗಳಾದ ಶ್ರೀಯುತ ಆರ್ ವಿ ದೇಶಪಾಂಡೆ ಅವರ ಒಡನಾಟದಿಂದ ನಾನು ರಾಜಕೀಯ ಕ್ಷೇತ್ರಕ್ಕೆ ಹೆಚ್ಚು ಆಸಕ್ತಿ ಕಂಡು ಕಂಡುಕೊಳ್ಳಲಿಕ್ಕೆ ಅವಕಾಶ.
ನೋಡಿ, ಈಗ ಅದೃಷ್ಟವಂತ ರಾಜಕಾರಣಿಗಳು ಮತ್ತೆ ದುರದೃಷ್ಟವಂತ ರಾಜಕಾರಣಿಗಳು ಅಂತ ನಾವು ಎರಡು ವಿಭಾಗವನ್ನು ಮಾಡ್ತೇವೆ. ಈ ಬಗ್ಗೆ ಹೇಳೋದಿದ್ರೆ, ಈಗ ಯಾರಿಗೋ ಅರ್ಹತೆ ಇರೋದಿಲ್ಲ, ಆ ಮನುಷ್ಯ ಒಂದು ಎತ್ತರದ ಸ್ಥಾನಕ್ಕೆ ಹೋಗ್ಬಿಡ್ತಾನೆ. ದೀಪಕ್ ದೊಡ್ಡೂರು ಅವರಿಗೆ ಭಾಷೆ ಇದೆ, ವ್ಯಕ್ತಿತ್ವ ಇದೆ, ಸೌಂದರ್ಯ ಇದೆ, ಎಲ್ಲ ಇದ್ದು ಅವರು ಇವತ್ತಿಗೂ ರಾಜಕಾರಣದಲ್ಲಿ ಬೆಳೀಲಿಲ್ಲ. ಯಾಕೆ?
ಹಾಗೇನಿಲ್ಲ. ಈಗ ನಾನು ರಾಜಕೀಯ ಪ್ರವೇಶ ಆದ ನಂತರದಲ್ಲಿ ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷ ನನಗೆ ಗ್ರಾಮೀಣ ಯುವ ಕಾಂಗ್ರೆಸ್ನ ಕಾರ್ಯದರ್ಶಿಯಾಗಿ ಮಾಡಿತು. ತದನಂತರದಲ್ಲಿ ಶ್ರೀಯುತ ಆರ್ ವಿ ದೇಶಪಾಂಡೆ ಅವರು ನನಗೆ ಸಾಂಬಾರ್ ಮಂಡಳಿಯಲ್ಲಿ ಸದಸ್ಯತ್ವವನ್ನು ಕೊಟ್ಟರು, ಯು ಪಿ ಎ ಗೌರ್ಮೆಂಟ್ ಇದ್ದಂಥ ಸಂದರ್ಭ. ಅದಾದ ನಂತರದಲ್ಲಿ ಶ್ರೀಯುತ ದೇಶಪಾಂಡೆ ಅವರೇ ನನಗೆ ಫುಡ್ ಕಾರ್ಪೊರೇಷನ್ ಆಫ್ ಇಂಡಿಯಾದ ಕನ್ಸಲ್ಟೇಟಿವ್ ಮೆಂಬರ್ ಆಗಿ ಕೂಡ ಮಾಡಿದ್ರು. ಅದ ನಂತರದಲ್ಲಿ ನಾನು ಎರಡ್ ಸಾವಿರದ ಹದಿಮೂರರಿಂದ ಎರಡ್ ಸಾವಿರದ ಹದಿನೆಂಟು ಗೌರವಾನ್ವಿತ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆದಾಗ K P T C L ನ ಡೈರೆಕ್ಟರ್ ಆಗೂ ಕೂಡ ನಾನು ಕೆಲಸವನ್ನು ಮಾಡಿದ್ದೆ. ಜೊತೆಯಲ್ಲಿ ಉತ್ತರ ಕನ್ನಡ ಜಿಲ್ಲಾ ಕಾಂಗ್ರೆಸ್ನ ವಕ್ತಾರಾಗಿ ಕೂಡ ನಾನು ಕೆಲಸವನ್ನ ಮಾಡಿದ್ದೆ. ಹಾಗೆ ನಾನು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿ ಕೂಡ ಕೆಲಸವನ್ನ ನಿರ್ವಹಿಸಿದ್ದೇನೆ ಮತ್ತು ಸದ್ಯ ಕೆ ಪಿ ಸಿ ಸಿ ಸದಸ್ಯನಾಗೂ ಕೂಡ ನಾನು ಕಾರ್ಯವನ್ನು ಮಾಡ್ತಾ ಇದ್ದೇನೆ. ಜನಪ್ರತಿನಿಧಿ ಆಗುವಂತ ಸಂದರ್ಭ ನನಗೆ ಒದಗ ಬಂದಿಲ್ಲ ಹೇಳುವಂತದ್ದು ಬಿಟ್ರೆ ಪಕ್ಷದ ವಿಚಾರದಲ್ಲಿ ಪಕ್ಷದ ಪದಾಧಿಕಾರಿಯಾಗಿ ನಾನು ಸಾಕಷ್ಟು ಹುದ್ದೆಯನ್ನು ಹೊಂದಿದ್ದೆ.
ಈಗ ನೀವು ದೇಶಪಾಂಡೆ ಅವರ ಗುರುಗಳು ಅಂತ ಹೇಳಿದ್ರಿ. ದೇಶಪಾಂಡೆಯವರ ಬಗ್ಗೆನೇ ಜಿಲ್ಲೆಯಲ್ಲಿ ಒಂದಷ್ಟು ಅವರ ಶಿಷ್ಯರಿಂದ ಅಪಸ್ವರಗಳಿದೆ. ದೇಶಪಾಂಡೆಯವರು ಇಷ್ಟು ವರ್ಷದ ರಾಜಕಾರಣದಲ್ಲಿ ನಮ್ಮನ್ನ ತುಳಿತಾ ಇದ್ದಾರೆ, ತುಳಿದ್ರು, ಆದ್ರಿಂದ ನಾವು ಈ ಉನ್ನತ ಸ್ಥಾನಕ್ಕೆ ಹೋಗ್ಲಿಕ್ಕೆ ಆಗ್ಲಿಲ್ಲ. ಸಾಕಷ್ಟು ದೇಶಪಾಂಡೆಯವರ ಶಿಷ್ಯರು ಈ ಆರೋಪವನ್ನು ಮಾಡಿದ್ದಾರೆ, ಸಾರ್ವಜನಿಕವಾಗೂ ಮಾಡಿದ್ದಾರೆ, ಕೆಲವು ಹೇಳ್ಕೊಳ್ಳಿಕ್ಕಾಗದೇನೋ ಇದ್ದಾರೆ. ನಿಮ್ಮ ವಿಚಾರದಲ್ಲಿ ಹಾಗಾಗಿದೆಯೇ?
ಇಲ್ಲ, ಇದು ಸತ್ಯಕ್ಕೆ ದೂರವಾದಂತಹ ಮಾತು. ದೇಶಪಾಂಡೆ ಅವರು ಸಹಜವಾಗಿ ಎಲ್ಲ ಸ್ತರದಲ್ಲೂ ಕೂಡ ಅವರು ಯುವಕರನ್ನ ಬೆಳೆಸಿರ್ತಕ್ಕಂಥ ಉದಾಹರಣೆಗಳಿವೆ. ಅನೇಕ ಜನರಿಗೆ ಜಿಲ್ಲಾ ಪಂಚಾಯತ್ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥದ್ದು, ತಾಲೂಕಾ ಪಂಚಾಯತಲ್ಲಿ ಮಾಡಿಕೊಟ್ಟಿರ್ತಕ್ಕಂಥದ್ದು, ನಿಗಮ ಮಂಡಳಿಗಳಲ್ಲಿ ಅವಕಾಶ ಕೊಟ್ಟಿರ್ತಕ್ಕಂಥದ್ದು ಮತ್ತು ಅನೇಕ ಇವರಿಗೆ ಎಂ ಎಲ್ ಎ ಆಗುವಂತಹ ಏನೋ ಒಂದು ಸಂದರ್ಭದಲ್ಲೂ ಕೂಡ ಅವರು ಸಹಾಯ ಮಾಡಿದಂತಹ ಜ್ವಲಂತ ಉದಾಹರಣೆಗಳಿವೆ.
ಈಗ ನೀವು ಕಾಂಗ್ರೆಸ್ನಲ್ಲಿ ಒಂದು ಜಿಲ್ಲಾ ಮಟ್ಟದ ಹುದ್ದೆಯಲ್ಲಿ ಅಥವಾ ರಾಜ್ಯ ಮಟ್ಟದ ಹುದ್ದೆಯಲ್ಲಿ ಇದ್ದೀರಿ. ಆದರೆ ಎಲ್ಲ ಸಂದರ್ಭಗಳಲ್ಲೂ ದೀಪಕ್ ದೊಡ್ಡೂರವರು ತೆರೆಯ ಯಾವುದೋ ಒಂದು ಸೈಡ್ ಇರ್ತಾರೆ. ಅವರನ್ನು ಯಾರೋ ಮುಂದಕ್ಕೆ ಬಿಡ್ತಾ ಇಲ್ವೋ ಅಥವಾ ಅವ್ರು ಮುಂದಕ್ಕೆ ಬರ್ತಾ ಇಲ್ವೋ?
ಇಲ್ಲ, ನಾನು ಅದನ್ನೇ ಹಿಂದೆ ಹೇಳಿದ ಹಾಗೆ ಪಕ್ಷದಲ್ಲಿ ಅನೇಕ ಜವಾಬ್ದಾರಿಯನ್ನು ನಾನು ನಿರ್ವಹಣೆ ಮಾಡಿದ್ದೆ. ಆದರೆ ಪ್ರಮುಖವಾದಂತಹ ಹುದ್ದೆ ಸಹಜವಾಗಿ ತಾವು ಹೇಳ್ದಂಗೆ ಒಬ್ಬನ ಎಫಿಷಿಯನ್ಸಿ ಅನಾವರಣಗೊಳ್ಳೋದು ಪ್ರಮುಖವಾದ ಹುದ್ದೆಯನ್ನು ಅಲಂಕರಿಸಿದಾಗ ಮಾತ್ರ. ಆ ಹುದ್ದೆ ಸದ್ಯ ಯಾವುದೂ ಕೂಡ ನಾನು ಅಲಂಕರಿಸಿಲ್ಲ. ಹಾಗಾಗಿ ಆ ರೀತಿಯಾದಂತಹ ಭ್ರಮೆಗಳು ಸೃಷ್ಟಿಯಾಗಿರ್ಬೋದು. ಅದರ ಹೊರತಾಗಿ ಬೇರೆ ಯಾವುದೇ ಆದಂತಹ ಅಭಿಪ್ರಾಯ ಇಲ್ಲ.
ಸಾಕಷ್ಟು ವಿವಾದಗಳು ನಿಮ್ಮನ್ನು ಸುತ್ತಕೊಂಡಿವೆ. ಅದರಲ್ಲಿ ಪ್ರಮುಖವಾದ್ದು ನಿಮ್ಮ ಪಕ್ಷದ ಇದರಲ್ಲಿ ವ್ಯಾಪ್ತಿಯಲ್ಲಿ ಬೇರೆ. ಈಗ ಟಿ ಎಸ್ ಎಸ್ ನಂತಹ ಸಹಕಾರಿ ಸಂಸ್ಥೆಗಳಲ್ಲೂ ತಮ್ಮ ಮೇಲೆ ಏನೋ ಒಂದಷ್ಟು ಆರೋಪಗಳು ಕೇಳಿಬಂದಿದೆ. ಸಮಗ್ರವಾಗಿ ಈ ಆರೋಪಗಳಿಗೆ ನಿಮ್ಮ ಉತ್ತರ ಏನು?
ನೋಡಿ, ಯಾವುದೇ ರೀತಿಯಾದಂತಹ ನಾವು ಅವ್ಯವಹಾರ ಟಿ ಎಸ್ ಎಸ್ ಜೊತೆ ನಾವು ಮಾಡಿರ್ತಕ್ಕಂಥದ್ದು ಉದಾಹರಣೆಗಳಿವೆ. ಇವತ್ತು ನಾನು ಟಿ ಎಸ್ ಎಸ್ ನ ಒಬ್ಬ ಶೇರ್ ಸದಸ್ಯನಾಗಿ ಅದರಿಂದ ಅನುಕೂಲ ಪಡ್ಕೊಂಡಿರ್ತಕ್ಕಂಥದ್ದು ಇದೆ. ಅದು ಜಮೀನಿನ ಖರೀದಿ ಇರ್ಬೋದು ಅಥವಾ ಇನ್ನುಳಿದಂತಹ ವ್ಯವಹಾರಕ್ಕೆ ಇರ್ಬೋದು, ಪ್ರಶ್ನೆ ಇಲ್ಲ. ಅದು ನಾನು ಕೂಡ ಒಪ್ಕೊಳ್ತೇನೆ. ಆದರೆ ಯಾವುದೇ ರೀತಿಯಾದಂತಹ ಅವ್ಯವಹಾರದಲ್ಲಿ ನಾನು ಭಾಗಿ ಆಗಿಲ್ಲ ಹೇಳುವಂತಹದ್ದು ಖಡಾಖಂಡಿತವಾಗಿ ನಾನು ಈ ಮೂಲಕ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇನ್ನು ಉದ್ಯಮದ ಕ್ಷೇತ್ರದಲ್ಲಿ ನಾನು ಮತ್ತು ನಮ್ಮ ಸ್ನೇಹಿತರು ಒಂದು ಪ್ರೈವೇಟ್ ಲಿಮಿಟೆಡ್ ಕಂಪನಿಯನ್ನು ಮಾಡಿದ್ದೇವೆ. Inno Centre Agritech private limited company ಹೇಳುವಂಥದ್ದು. ಆ ಕಂಪನಿಯ ಮುಖಾಂತರ ನಾವು ಕಮಿಷನ್ ಏಜೆನ್ಸಿಯನ್ನು ನಡೆಸ್ತೇವೆ. ಇದು ಟಿ ಎಸ್ ಎಸ್ ಜೊತೆ ಕೂಡ ನಾವು ಒಡಂಬಡಿಕೆ ಇತ್ತು ಈ ಹಿಂದೆ.
ಈ ಏನು ಕಮಿಷನ್ ಏಜೆನ್ಸಿ ಕೇವಲ ಶಿರ್ಸಿಯಲ್ಲಿ ನಮಗೊಂದೇ ಕೊಟ್ಟಿರ್ತಕ್ಕಂಥ ಉದಾಹರಣೆಗಳಲ್ಲ. ಮೂವತ್ತೈದು ನಲವತ್ತು ಏನು ಕಂಪನಿಗಳಿಗೆ ಅಂದ್ರೆ ಫರ್ಮ್ಗಳಿಗೆ ಟಿ ಎಸ್ ಎಸ್ ಅವರು ಕಮಿಷನ್ ಏಜೆನ್ಸಿಗಳನ್ನ ಕೊಟ್ಟಿರ್ತಾರೆ. ಅದಕ್ಕೆ ಅದರದ್ದೇ ಆದಂತಹ ಕಾನೂನು ಚೌಕಟ್ಟಿನಲ್ಲಿ ಕೊಟ್ಟಿರ್ತಾರೆ. ಇವತ್ತು ಸಫಿಷಿಯಂಟ್ ಡೆಪಾಸಿಟ್ ಇಡಬೇಕಾಗತ್ತೆ. ನಾವು ಬುಕ್ ಮಾಡಿರ್ತಕ್ಕಂತಹ ಏನು ಅರೆಕನೆಟ್ ಅಂದ್ರೆ ಅಡಿಕೆ ಇರುತ್ತೆ, ಅದು ಉತ್ತರ ಭಾರತಕ್ಕೂ ಮತ್ತಾರೋ ನಮ್ಮ ಏಜೆಂಟ್ಗಳಿಗೆ ಕಳಿಸಿದಾಗ ಆ ಪೇಮೆಂಟ್ ಜವಾಬ್ದಾರಿಯನ್ನು ಕೂಡ ನಾವು ತೆಗೆದುಕೊಳ್ಬೇಕಾಗ್ತದೆ. ಅದರ ಜೊತೆಯಲ್ಲಿ ಕ್ಯಾರಿ ಫಾರ್ವರ್ಡ್ ಅಂದ್ರೆ ಅದೇ ಕಮಿಷನ್ ಅನ್ನ ನೀವು ಏನ್ ಬುಕ್ ಮಾಡಿರ್ತೀರ ಉತ್ತರ ಭಾರತಕ್ಕೆ, ಅದಕ್ಕೆ ಆ ಒಂದು ಮೌಲ್ಯವನ್ನು carry forward one percent one point five percent ಸಂಸ್ಥೆ ನಮ್ಮ ಏಜೆನ್ಸಿಗಳಿಗೆ ಕೊಟ್ಟಿರ್ತಕ್ಕಂಥದ್ದು ಲೋಕಾರೂಢಿಯಾಗಿ ಅನೇಕ ವರ್ಷಗಳಿಂದ ಅನೇಕ ಫರ್ಮ್ಗಳ ಜೊತೆ ಬಂದಿರತಕ್ಕಂಥ. ಅದೇ ರೀತಿಯಲ್ಲಿ ನಾವು ಕೂಡ ಅಡಿಕೆ ಮತ್ತು ಇವರು ಪ್ರಾರಂಭ ಮೊದಲು ಶುಂಠಿಯನ್ನು ಪ್ರಾರಂಭ ಮಾಡಿದಂಥ ಸಂದರ್ಭದಲ್ಲಿ ಕಾನೂನು ಚೌಕಟ್ಟಿನ ಒಳಗಡೆ ನಾವು ಇವತ್ತು ವ್ಯವಹಾರವನ್ನು ಮಾಡಿದ್ದೇವೆ. ಇದರ ಹೊರತಾಗಿ ಯಾವುದೇ ರೀತಿಯಾದಂತಹ ಗೊಂದಲಗಳು ಅಥವಾ ಅವ್ಯವಹಾರಗಳು ನಾನು ವೈಯಕ್ತಿಕವಾಗಿ ಮತ್ತು ನಾನು ಪ್ರತಿನಿಧಿಸ್ತಕ್ಕಂತಹ ನನ್ನ ಸಂಸ್ಥೆ ಯಾವುದೇ ರೀತಿಯಾದಂತಹ ಅವ್ಯವಹಾರ ಮಾಡಿಲ್ಲ ಹೇಳುವಂಥದ್ದು ಸಾರಾಸಗಟವಾಗಿ ನಾನು ತಿರಸ್ಕರಿಸೋದಕ್ಕೆ ಬಯಸ್ತೇನೆ.
ಆಯ್ತು, ಹಾಗಿದ್ರೆ ಆರೋಪ ಏನು?
ನೋಡಿ, ಇವತ್ತು ಆರೋಪ ಸಹಜವಾಗಿ ಮಾಡುವಂತಹದ್ದು ಸರ್ವೇ ಸಾಮಾನ್ಯ, ಯಾವುದೇ ಕ್ಷೇತ್ರ.
ಅಲ್ಲ ಅಲ್ಲ ಯಾವ ಕಾರಣಕ್ಕೆ ಆರೋಪ? ಆರೋಪಕ್ಕೆ ನಿರ್ದಿಷ್ಟವಾಗಿ ಹೀಗೆ ಯಾವುದೋ ಒಂದು ಪರ್ಟಿಕ್ಯುಲರ್ ಸಬ್ಜೆಕ್ಟ್ ಮೇಲೆ ಅಥವಾ ಆ ಲೆಕ್ಕಾಚಾರಗಳ ಮೇಲೆ ಆರೋಪಗಳನ್ನು ಮಾಡ್ ಮಾಡ್ ಮಾಡ್ಬೇಕಾಗತ್ತೆ.
ಇಲ್ಲ, ನನ್ ಇಲ್ಲ
ಮಾಡಿದ್ದಾರೆ ಅಂತ ಇಟ್ಕೊಂಡ್ರೆ ನಿಮ್ಮ ಮೇಲೆ ಆರೋಪ ಯಾಕೆ?
ನನಗೂ ಕೂಡ ಅದು ತಿಳಿದು ಬಂದ, ಪ್ರಾಮಾಣಿಕವಾಗಿ ಹೇಳಬೇಕು, ನನಗೂ ಕೂಡ ಅದ್ರ ಬಗ್ಗೆ ತಿಳಿದು ಬಂದ ಬಂದ ಇವತ್ತು ಈಗಿನ ಆಡಳಿತ ಮಂಡಳಿ ಇರ್ಬೋದು ಅಥವಾ ಯಾರೇ ಕೂಡ ನಮ್ಮ ಟಿ ಎಸ್ ಎಸ್ ನ ಶೇರ್ ಸದಸ್ಯರು ನಮ್ಮ ಆಫೀಸು ಅಥವಾ ನಮ್ಮ ಸಂಸ್ಥೆಗೆ ಭೇಟಿ ಕೊಟ್ರೆ, ಏನ್ ನಾವು ಇನ್ನೋಸೆಂಟ್ ಅಗ್ರಿಟೆಕ್ ಪ್ರೈವೇಟ್ ಲಿಮಿಟೆಡ್ ಹೇಳುವಂತ ಭೇಟಿ ಕೊಟ್ರೆ, ನಾವು ಎಲ್ಲಾ ಕಾಗದ ಪತ್ರಗಳು, ನಾವು ವ್ಯವಹರಿಸಿರ್ತಕ್ಕಂಥ ಎಲ್ಲ ಡಾಕ್ಯುಮೆಂಟ್ಸ್ಗಳನ್ನ ನಾವು ಪಾರದರ್ಶಕವಾಗಿ ಕೊಡ್ಲಿಕ್ಕೆ ನಾವು ಸಿದ್ಧರಿದ್ದೇವೆ ಹೇಳುವಂತದ್ದನ್ನ ನಾನು ಹೇಳಲಿಕ್ಕೆ ಬಯಸ್ತೇನೆ. ಆದ್ರೆ ಆರೋಪ ಯಾಕೆ, ಈಗ ಸಹಜವಾಗಿ ನೀವು ಹೇಳಿದಾಗೆ ಸಾರ್ವಜನಿಕ ಬದುಕಲ್ಲಿ ಇರುವಂತವ್ರಿಗೆ ಅಥವಾ ತಮ್ಮಂತ ಪತ್ರಿಕೋದ್ಯಮದಲ್ಲಿ ಇರುವವ್ರಿಗೆ ಸಹಜವಾಗಿ ಆರೋಪಗಳು ಬರ್ತಕ್ಕಂಥದ್ದು. ಆರೋಪ ಸಾಬೀತಾದ್ರೆ ಮಾತ್ರ ನಾವು ಹೆಚ್ಚು ಅದಕ್ಕೆ ಏನು ಪ್ರಾಮುಖ್ಯತೆಯನ್ನು ಕೊಡ್ಬೇಕಾಗ್ತದೆ ಹೇಳುವಂಥದ್ದು ನನ್ನ ದೃಷ್ಟಿಕೋನ.
ಈಗ ನಿಮ್ಮ one of the partner Ramesh Hegde ಅವರು ಅವರು ಈಗಿನ ಆಡಳಿತ ಮಂಡಳಿಯ ಮೇಲೆ, ಅದರ ಅಧ್ಯಕ್ಷರ ಮೇಲೆ ನೇರವಾಗಿ ಆಪಾದನೆ ಮಾಡಿದ್ದಾರೆ. ಏನಂತ? ನನ್ನ ಮೇಲಿನ ವೈಯಕ್ತಿಕ ದ್ವೇಷದಿಂದ ನನ್ನ ಮತ್ತೆ ಕಡವೆ ಹೆಗಡೆಯವರ ಮೇಲಿನ, ರಾಮಕೃಷ್ಣ ಹೆಗಡೆಯವರ ಮೇಲಿನ ವೈಯಕ್ತಿಕ ದ್ವೇಷದಿಂದ ಈ ರೀತಿಯ ಆರೋಪಗಳು, ಈ ರೀತಿಯ ಪ್ರಕರಣಗಳು ಇದನ್ನ ದಾಖಲು ಮಾಡಿದ್ದಾರೆ. ಹಾಗಿದ್ರೆ ಈಗ ದೀಪಕ್ ದೊಡ್ಡೂರವ್ರ ಮೇಲೂ ಆ ರೀತಿಯ ಆರೋಪಗಳು ಬರುವಾಗ ದೀಪಕ್ ದೊಡ್ಡೂರ್ ಮತ್ತೆ ಈಗಿನ ಆಡಳಿತ ಮಂಡಳಿಯವರ ಅಥವಾ ಅಧ್ಯಕ್ಷರು ಅವರ ವೈಯಕ್ತಿಕ ದ್ವೇಷಗಳು ಏನು?
ಈಗ ಟಿ ಎಸ್ ಎಸ್ ವಿಚಾರವಾಗಿ ನಾನು ಮಾತನಾಡಬೇಕು ಅಂದ್ರೆ, ನಾನು ಹಿಂದೆ ಟಿ ಎಸ್ ಎಸ್ ನ ಆಡಳಿತ ಮಂಡಳಿಯಲ್ಲಿ ಪ್ರತಿನಿಧಿಸ್ತಕ್ಕಂಥ ಮುಖಂಡ, ನಾನು ಒಬ್ಬ ಟಿ ಎಸ್ ಎಸ್ ನ ವೆಲ್ ವಿಷರ್. ಪ್ರಶ್ನೆ ಇಲ್ಲ. ಹಿಂದೂ ಕೂಡ ನಾನು ಟಿ ಎಸ್ ಎಸ್ ನ ವೆಲ್ ವಿಷರ್ ಆಗಿದ್ದೆ, ಇವತ್ತು ಕೂಡ ನಾನು ಟಿ ಎಸ್ ಎಸ್ ನ ಒಬ್ಬ ವೆಲ್ ವಿಷರ್. ಹಾಗಾಗಿ ಹಿಂದಿನ ಕಾರ್ಯಾಧ್ಯಕ್ಷರು ಮತ್ತು ಹಿಂದಿನ ಪ್ರಧಾನ ವ್ಯವಸ್ಥಾಪಕರ ವಿಚಾರ ಸಹಜವಾಗಿ ಅದು ಅವರವರಿಗೆ ಬಿಟ್ಟಿರ್ತಕ್ಕಂಥದ್ದು. ಆದರೆ ಇವತ್ತು ಒಬ್ಬ ಷೇರು ಸದಸ್ಯನಾಗಿ ಅಥವಾ ಈ ಹಿಂದೆ ಏನು ನಾನು ಟಿ ಎಸ್ ಎಸ್ ಜೊತೆ ವ್ಯವಹಾರ ನಡೆಸಿದ್ದನ್ನ ವಿಚಾರವನ್ನು ಇಟ್ಕೊಂಡಾಗ ನಾನು ಈ ಮೊದಲೇ ಹೇಳಿದ ಯಾವುದೇ ರೀತಿಯಾದಂತಹ ಮಿಸ್ಅಪ್ರಾಪ್ರೇಷನ್ ನಮ್ಮ ಕಡೆಯಿಂದ ಆಗಿಲ್ಲ, ಅಥವಾ ವೈಯಕ್ತಿಕವಾದ ದ್ವೇಷವನ್ನು ಕೂಡ ನಾನೇನೂ ಕೂಡ ಇವತ್ತಿನ ತನಕ ಈಗಿನ ಆಡಳಿತ ಮಂಡಳಿಯ ಬಗ್ಗೆ ಕೂಡ ನಾವೆಲ್ಲೂ ಕೂಡ ಪ್ರಸ್ತಾಪ ಮಾಡಿರ್ತಕ್ಕಂಥದ್ದು ಇಲ್ಲ. ತಾತ್ವಿಕವಾಗಿ ಅನೇಕ ಭಿನ್ನಾಭಿಪ್ರಾಯಗಳು ಸಹಜವಾಗಿ ಎಲ್ಲಾ ಕಡೆ ಇರುತ್ತೆ. ಅದು ಒಂದು ಮನೆಯಲ್ಲಿರ್ಬೋದು, ಒಂದು ಸಂಸ್ಥೆಯಲ್ಲಿರ್ಬೋದು, ಒಂದು ರಾಜಕೀಯ ಪಕ್ಷದಲ್ಲಿರ್ಬೋದು, ಹಾಗೆ ಅನೇಕ ಭಿನ್ನಾಭಿಪ್ರಾಯಗಳು ಇರ್ಬೋದು. ತಾತ್ವಿಕವಾಗಿಯೇ ಬಿಟ್ರೆ ಬೇರೆ ಯಾವುದೇ ರೀತಿಯಾದಂತಹ ವೈಯಕ್ತಿಕವಾದಂತಹ ಅಥವಾ ಪ್ರಿಜುಡಿಸ್ ಆದಂತಹ ಯಾವುದೇ ರೀತಿಯಾದಂತಹ ದ್ವೇಷ ನನಗೆ ಅವರೊಂದಿಗೆ ಇಲ್ಲ.
ಈಗ ಇನ್ನೋಸೆಂಟ್ರ ವಿಚಾರಕ್ಕೆ ಬಂದ್ರೆ ಇನ್ನೋಸೆಂಟ್ರ ಮೇಲೆ ಒಂದಷ್ಟು ಆರೋಪಗಳನ್ನು ಮಾಡಿದ್ದಾರೆ. ಒಂದು ಅಡಿಕೆ ಆವಕದಲ್ಲಿ ಒಂದು ಪರ್ಸೆಂಟು ಕಮಿಷನ್ ಕೊಡೋದು, ಮತ್ತೆ ಅಡ್ವರ್ಟೈಸಿಂಗ್ ಅಡ್ವರ್ಟೈಸಿಂಗ್ ಅಲ್ಲಿ ಮೂರು ಕಾಲು ಲಕ್ಷ ರೂಪಾಯಿ ಪ್ರತಿ ತಿಂಗಳ ತಗೊಳ್ತಾ ಇದ್ರು. ಈ ರೀತಿಯ ಆರೋಪಗಳು ಬಂದಿದೆ. ಈ ಈ ಒನ್ ಆಫ್ the partner ಜೊತೆಗೆ ರವೀಶ್ ಹೆಗಡೆ.
ರವೀಶ್ ಹೆಗಡೆ ಕನ್ಸಲ್ಟೆಂಟ್ ಆಗಿದ್ರು, ಕನ್ಸಲ್ಟೆಂಟ್ ಆಗಿ ನಾವು ತಗೊಂಡಿರ್ತಕ್ಕಂಥದ್ದು.
ಅಲ್ಲಲ್ಲ, ಟಿ ಎಸ್ ಎಸ್ಗೆ ಕನ್ಸಲ್ಟೆಂಟ್.
ಇಲ್ಲ, ಇಲ್ಲೂ ಕೂಡ ಇಲ್ಲೂ ಕೂಡ ಇಲ್ಲ.
ಹಾ, ಪಾರ್ಟ್ನರ್ ಅಲ್ವಾ ಅವರು?
ನಾವೇನ್ ಮಾಡಿದ್ವಿ, ಅಲ್ಲೊಂದು ಕ್ಲಾಸ್ ಇದೆ, ಟೆಕ್ನಿಕಲ್ ಕನ್ಸಲ್ಟೆಂಟ್ ಅಂತ. ಈಗ ಯೂಶುವಲಿ ಹೇಗಾಗ್ತಿತ್ತು ಅಂದ್ರೆ, ಶುಂಠಿಯನ್ನ ಖರೀದಿ ಮಾಡಬೇಕು ಅನ್ನುವಂಥದ್ದು ಹಿಂದಿನ ಆಡಳಿತ ಮಂಡಳಿಯ ನಿರ್ಧಾರ. ಇದು ಇನ್ನೋಸೆಂಟರ್ ಅಗ್ರಿಟೆಕ್ ಪ್ರೈವೇಟ್ ಲಿಮಿಟೆಡ್ ನಿರ್ಧಾರ ಅಲ್ಲ. ಸೊ ಹಿಂದಿನ ಆಡಳಿತ ಮಂಡಳಿಯವರು ಶುಂಠಿಯನ್ನ ಖರೀದಿ ಮಾಡದ ನಂತರದಲ್ಲಿ ಮಾರ್ಕೆಟಿಂಗಿಗೋಸ್ಕರ ನಮಗೆ ಕೊಟ್ಟಿರ್ತಕ್ಕಂಥದ್ದು ನೂರಕ್ಕೆ ನೂರು ಸತ್ಯ. ಕಾನೂನಿನ ಚೌಕಟ್ಟಿನೊಳಗೆ ನಮಗೆ ಕಮಿಷನ್ ಏಜೆನ್ಸಿ ಕೊಟ್ಟಿರ್ತಕ್ಕಂಥ. ನಾನು ಮತ್ತು ನಮ್ಮ ಇನ್ನೊಬ್ಬ ಸ್ನೇಹಿತರಾದಂತಹ ಶ್ರೀಯುತ ಶಿವರಾಮ್ ಹೆಗಡೆ ಅವರು ಅವರು ಅನೇಕ ದಶಕಗಳಿಂದ ಅಡಿಕೆ ಉದ್ಯಮದಲ್ಲಿ ಇರ್ತಕ್ಕಂಥ, ಉತ್ತರ ಭಾರತದಲ್ಲಿ ಸಹಜವಾಗಿ ಅಡಿಕೆ ಯಾರು ವಹಿವಾಟು ನಡೆಸ್ತಾರೆ ಅವರೇ ಕೂಡ ಈ ಒಣ ಶುಂಠಿಯನ್ನ ವಹಿವಾಟನ್ನು ನಡೆಸ್ತಾರೆ. ಸೊ ಅಡಿಕೆಯ ವ್ಯವಹಾರ ನಡೆಸ ನಾವೇನ್ ನಡೆಸ್ತಾ ಇದ್ವಿ ಅವ್ರ ಹತ್ರ ಹೋಗಿ ನಾವು ಶುಂಠಿಯನ್ನು ಕೂಡ ನಾವು ಮಾಡ್ತಾ ಇದ್ದೇವೆ. ಅದು ಸಾಕಷ್ಟು ಮಾರ್ಕೆಟ್, ಅದು ದಿಲ್ಲಿ ಇರ್ಬೋದು ಮತ್ತು ಉತ್ತರ ಭಾರತ ಅನೇಕ ಕಡೆಗಳಲ್ಲಿ ಅವರು ಕೊಟ್ಟಿರ್ತಕ್ಕಂಥದ್ದು, ಅವಕಾಶವನ್ನು ಕೊಟ್ಟಿರ್ತಕ್ಕಂಥದ್ದು ನಾವು ನೋಡಿದ್ದೇವೆ. ಸೊ ಆ ಒಂದು ಕ್ವಾಲಿಟಿ ಏನ್ ನಾವು ಇಂಪ್ರೂವ್ಮೆಂಟ್ ಇದೆ ಅಥವಾ ಕ್ವಾಲಿಟಿಯನ್ನ ಈಗ ಫಾರ್ ಎಕ್ಸಾಂಪಲ್ ಹೇಗಿರುತ್ತೆ, ಗುಜರಾತ್ಗೆ ಕಳಿಸಿರ್ತಕ್ಕಂಥ ಅಡಿಕೆ ಬೇರೆ ರೀತಿ, ಡೆಲ್ಲಿ ಅವರು ಮತ್ತೇನೋ ಹೇಳ್ತಾರೆ, ಮಧ್ಯಪ್ರದೇಶದವರು ಮತ್ತೇನೋ ಹೇಳ್ತಾರೆ. ಆ ಏನು ಕ್ವಾಲಿಟಿ ಪ್ರೊಡಕ್ಷನ್ಗೋಸ್ಕರ ರವೀಶ್ ಹೆಗ್ಡೆ ಅವರ ಹತ್ರ ನಾವು ಕನ್ಸಲ್ಟೆನ್ಸಿಯನ್ನು ತಗೊಂಡಿರ್ತಕ್ಕಂಥದ್ದು ಸತ್ಯ, ಅದ್ರ ಬಗ್ಗೆ ಎರಡನೇ ಮಾತು. ಆದರೆ ಉತ್ತರ ಭಾರತದಲ್ಲಿ ಏನು ನಾವೇನು ವಿಲೇವಾರಿ ಮಾಡಿದ್ದೇವೆ, ಅಡಿಕೆ ಇರ್ಬೋದು, ಅದು ಶುಂಠಿ ಇರ್ಬೋದು, ಅವೆಲ್ಲ ನಮ್ಮ ಸಂಸ್ಥೆಯ ವೈಯಕ್ತಿಕ ನಮ್ಮ ಕ್ಲೈಂಟ್ಸ್ಗಳು, ಯಾವುದೇ ಟಿ ಎಸ್ ಎಸ್ನ ಕ್ಲೈಂಟ್ಸ್ಗಳಿಗೆ ನಾವು ಹೋಗಿ ಕೊಟ್ಟಿರ್ತಕ್ಕಂಥ ದಾಖಲೆಗಳು. ಸೊ ಅಲ್ಲಿಯ ಏನು ಏನು ವ್ಯಾಪಾರಸ್ಥರನ್ನ ನಾವು ಟಿ ಎಸ್ ಎಸ್ಗೆ ಜಾಯಿನ್ ಮಾಡಿರ್ತಕ್ಕಂಥದ್ದು ನಾವು ಆಸ್ ಅ ಬ್ರಿಡ್ಜ್. ನಾನು ಮೊದಲೇ ಹೇಳಿದಂಗೆ ಈ ಕಮಿಷನ್ ಏಜೆನ್ಸಿಗಳು ಕೇವಲ ಇನೋಸೆಂಟರ್ ಒಂದೇ ಸೀಮಿತವಾಗಿಲ್ಲ. ಅದು ಟಿ ಎಸ್ ಎಸ್ ಇರ್ಬೋದು ಅಥವಾ ಕ್ಯಾಂಪ್ಕೋ ಇರ್ಬೋದು, ಇನ್ನುಳಿದಂಥ ಏನು ಸೇಲ್ ಸೊಸೈಟಿಗಳಲ್ಲಿ ನಮ್ಮ ಹಾಗೆ ಅನೇಕ ಜನ ಇದ್ದಾರೆ ಕಮಿಷನ್ ಏಜೆನ್ಸಿ. ಇನ್ನು ತಾವು ಅಡ್ವರ್ಟೈಸ್ಮೆಂಟ್ ಬಗ್ಗೆ ಪ್ರಸ್ತಾಪನ ಮಾಡಿದ್ವಿ. ಇವತ್ತು ಶಿರಸಿ, ಸಿದ್ದಾಪುರ, ಮುಂಡಗೋಡು ಈ ಕಡೆಗಳಲ್ಲಿ ತಾವು ಬೆಂಗಳೂರಲ್ಲಿ ನೋಡಿರ್ಬೋದು, ಅದಕ್ಕೆ ಗ್ಯಾಂಟ್ರಿ ಅಂತ ಹೇಳ್ತಾರೆ. ಯೂಶ್ವಲಿ ಒಂದು ಪಟ್ಟಣದ ಬ್ಯೂಟಿಫಿಕೇಶನ್ಗೋಸ್ಕರ ಆ ರೀತಿಯಾದಂಥ ಅಡ್ವರ್ಟೈಸ್ಮೆಂಟ್ ಕನ್ಸೆಪ್ಟ್. ಪ್ರಪ್ರಥಮವಾಗಿ ಪ್ರಪ್ರಥಮವಾಗಿ ನಾವು ಈ ನಾಲ್ಕು ತಾಲೂಕುಗಳಲ್ಲಿ ನಾವು ಇಂಟ್ರೊಡ್ಯೂಸ್ ಮಾಡಿರ್ತಕ್ಕಂಥದ್ದು ಇನೋಸೆಂಟರ್ ಎಗ್ರಿಟೆಕ್ ನಮ್ಮ ಕಂಪನಿ ಇಂಟ್ರೊಡ್ಯೂಸ್ ಮಾಡಿರ್ತಕ್ಕಂಥ ಒಂದು ಕಂಪನಿಯ ನಾವು ನಮ್ಮ ಅಹವಾಲನ್ನು ಅಥವಾ ನಮ್ಮ ಕೊಟೇಶನ್ ಅನ್ನು ಅಥವಾ ನಮ್ಮ ರೆಕ್ವಿಸಿಷನ್ ಅನ್ನು ಟಿ ಎಸ್ ಎಸ್ಗೆ ಕೊಟ್ಟಿದ್ವಿ. ಕಾರಣ, ಸಾಕಷ್ಟು ಕಡೆ ಸೂಪರ್ ಮಾರ್ಕೆಟ್ಗಳನ್ನ ನಡೆಸ್ತಾ ಇದ್ದಾರೆ. ಸೂಪರ್ ಮಾರ್ಕೆಟಿನ ಟರ್ನ್ ಓವರ್ ಕೂಡ ಬಹಳ ಅತ್ಯುತ್ತಮವಾಗಿದೆ. ಅನೇಕ ಅವ್ರದ್ದೇ ಆದಂತಹ ಬ್ರ್ಯಾಂಡ್ಗಳಿವೆ. ಸೊ ನಿಮಗೆ ಅಡ್ವರ್ಟೈಸ್ಮೆಂಟ್ಗೆ ಬೇಕಾದರೆ ನಮ್ಮನ್ನು ತಾವು ಸಂಪರ್ಕ ಮಾಡ್ಬೋದು ಹೇಳುವಂಥದ್ದು ರಿಕ್ವಿಸಿಷನ್ ಅನ್ನು ನಾವು ಕೊಟ್ಟಿದ್ದೇವೆ. ಹಿಂದಿನ ಆಡಳಿತ ಮಂಡಳಿಯವರು ಅದನ್ನು ಒಪ್ಪಿದ್ದಾರೆ. ಇವತ್ತು ಅಡ್ವರ್ಟೈಸ್ಮೆಂಟ್ ಇಂಡಸ್ಟ್ರಿಯಲ್ಲಿ ಸ್ಕ್ವೇರ್ ಫೂಟ್ಗೆ ಪ್ರೈಸ್ ಅನ್ನು ನಿಗದಿಪಡಿಸ್ತಾರೆ. ಸಿರ್ಸಿಯಲ್ಲೂ ಕೂಡ ಕೇವಲ ನಾವೊಬ್ಬರೇ ಅಡ್ವರ್ಟೈಸ್ಮೆಂಟ್ ಅನ್ನ ಮಾಡ್ತಾ ಇರ್ತಕ್ಕಂಥವರಲ್ಲ, ಅನೇಕ ಹಳಬರು ಇದ್ದಾರೆ. ಅಡ್ವರ್ಟೈಸ್ಮೆಂಟ್ ಅನ್ನ ತಾವು ನೋಡಿರ್ಬೋದು, ಬಸ್ ಸ್ಟ್ಯಾಂಡ್ ಎದುರುಗಡೆ ಹಾಕಿದ್ದಾರೆ. ಶಿರ್ಸಿಗೆ ಬರುವಂತಹ ಅನೇಕ ರಸ್ತೆಗಳಲ್ಲಿ, ಅದು ಹುಬ್ಳಿ ರೋಡ್ ಇರ್ಬೋದು, ಕುಮಟಾದಿಂದ ಬರುವ ರೋಡ್ ಹಾಕಿದ್ದಾರೆ. ಅವ್ರಿಗೂ ಕೂಡ ಟಿ ಎಸ್ ಎಸ್ ಅವರು ಕೊಟ್ಟರು. ಸೊ ಹೊಸ ಆಡಳಿತ ಮಂಡಳಿಯವರು ಬಂದ ಮೇಲೆ ಸಹಜವಾಗಿ ಅವರು ತಮಗೆ ಅಡ್ವರ್ಟೈಸ್ಮೆಂಟ್ ಅವಶ್ಯಕತೆ ಇಲ್ಲ ಅಂದಾಗ ಸೊ ಅವರು ನಮ್ಮೊಂದಿಗೆ ಕಾಂಟ್ರಾಕ್ಟ್ ಅನ್ನು ಬಿಟ್ಟಿದ್ದಾರೆ. ಈಗ ನಾವು ತಾವು ನೋಡಿರ್ಬೋದು ಇವತ್ತು ಓಡಾಡಿದ್ರೆ
ಅದು ಓಕೆ. ನಾನು ನನಗೆ ಈಗ ಒಂದು ಗೊಂದಲ ಕಾಡ್ತಾ ಇದೆ. ಈಗ ನೀವು ಹೇಳ್ತೀರಿ ಇನ್ನೋಸೆಂಟರ್ಗೆ ರವೀಶ್ ಹೆಗಡೆಯವರು ಸಲಹೆಗಾರರಾಗಿದ್ದರು ಆಗ, ಕರೆಕ್ಟ್.
ಹಾಗೆ
ಅದೇ ಟೈಮಲ್ಲಿ ಟಿ ಎಸ್ ಎಸ್ಗೆ ಕೂಡ ಅವರು ಸಲಹೆಗಾರರಾಗಿ, ಆಡಳಿತ ಸಲಹೆಗಾರರಾಗಿ, ಅಲ್ಲಿ ಎರಡು ಹುದ್ದೆ ಅವರದ್ದು ಏನೋ ಗೊಂದಲ ಇದೆ, ಅದನ್ನು ಬದಿಗೆ ಹೇಳೋಣ.
ಹೌದು. ಇದೇನು
ಅಲ್ಲೂ ಸಲಹೆಗಾರರು ಅಂತ ಇದೆ. ಆದರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಮಹಾಸಭೆಯಲ್ಲಿ, ವಾರ್ಷಿಕ ಮಹಾಸಭೆಯಲ್ಲಿ ಇನೋಸೆಂಟರ್ನ ಒನ್ ಆಫ್ the partner ನಾನು ಅಂತ ಅವರು ಸಭೆಯಲ್ಲೇ ಅನೌನ್ಸ್ ಮಾಡಿದ್ರು.
ಹೌದು
ಹಾಗಾಗಿ ಇಲ್ಲಿ ಗೊಂದಲ ಏನು ಅಂದ್ರೆ, ಅವರು ಪಾರ್ಟ್ನರ ಅಥವಾ ಸಲಹೆಗಾರ?
ಅದು ಒಂದು ಪ್ರೈವೇಟ್ ಲಿಮಿಟೆಡ್ ಕಂಪನಿ. ಇನ್ನೋಸೆಂಟ್ ಅದು ಒಂದು ಪ್ರೈವೇಟ್ ಲಿಮಿಟೆಡ್ ಕಂಪನಿ. ನಾವು ಇನಿಷಿಯಲಿ ನಾವು ಕಮಿಷನ್ ಏಜೆನ್ಸಿಯನ್ನು ತಗೊಂಡಂತ ಸಂದರ್ಭದಲ್ಲಿ, ಅದು ಶುಂಠಿಗಿರ್ಬೋದು ಅಥವಾ ತಾವು ಹೇಳಿದಾಗ ಅಡಿಕೆಗಿರ್ಬೋದು, ನಾವು ಕನ್ಸಲ್ಟೆಂಟ್ ಆಗಿ ಅವರನ್ನು ನಾವು ತೆಗೆದುಕೊಂಡಿರ್ತಕ್ಕಂಥ. ಈ ಎಲ್ಲ ಘಟನಾವಳಿಗಳ ನಂತರ ಸಹಜವಾಗಿ ಅವರು ಅವರ ನಿವೃತ್ತಿ, ಅದು ಹಿಂದಿನ ಆಡಳಿತ ಮಂಡಳಿ ಮತ್ತು ಈಗಿನ ಆಡಳಿತ ಮಂಡಳಿ ಅಥವಾ ಹಿಂದೆ ಅವರು ಪ್ರಧಾನ ವ್ಯವಸ್ಥಾಪಕರಾಗಿದ್ದರು, ತದನಂತರದಲ್ಲಿ ಅವರ ಆ ಗೊಂದಲಗಳು ಏನೇನಾಗಿದ್ದು ಅದಕ್ಕಿಂತ ಹೊರತಾಗಿ ತದನಂತರದಲ್ಲಿ ಅವರು ಈಗ ಯಾವಾಗ ಟಿ ಎಸ್ ಎಸ್ ಇಂದ ಈ ಕಡೆ ಬಂದರು, ಆ ಕನ್ಸಲ್ಟೆಂಟ್ ಹೇಳೋದನ್ನ ನಮ್ಗೆ ಒಂದು ಆಪ್ಷನ್ ಇಲ್ಲ, ಅವ್ರನ್ನ ನಿರ್ದೇಶಕರಾಗಿ ನಾವು ಮಾಡ್ಕೋಬೇಕು ಹೇಳುವಂತಹದ್ದು ಆಪ್ಷನ್ ಇತ್ತು. ಸೊ ಈಗ ನಿರ್ದೇಶಕರಾಗಿ ಅವರು ಕೆಲಸವನ್ನು ನಿರ್ವಹಿಸ್ತಾರೆ. ಬಟ್ ಆ ಸಂದರ್ಭದಲ್ಲಿ ಕನ್ಸಲ್ಟೆಂಟ್ ಆಗಿ ಈಗ ಇವತ್ತು ಒಬ್ರು ನಮ್ಮ ಇನ್ನೋಸೆಂಟ್ ಅಗ್ರಿಟೆಕ್ ಪ್ರೈವೇಟ್ ಲಿಮಿಟೆಡ್ಗೆ ನಿತಿನ್ ಶಾಸ್ತ್ರಿ ಹೇಳೋರು ಬೆಂಗಳೂರವರು, ಒಂದು ಶುಂಠಿಯ ಒಣಗಿಸುವಿಕೆಗೆ ಒಂದು ಪ್ಲಾಂಟ್ ಅನ್ನು ನಾನು ಎಸ್ಟಾಬ್ಲಿಷ್ ಮಾಡ್ತೇನೆ, ನಾನು ಕನ್ಸಲ್ಟೆಂಟ್ ಆಗಿ ನಿಮ್ಮ ಕಂಪನಿಯನ್ನು ಜಾಯ್ನ್ ಆಗ್ತೇನೆ ಅಂತ ಹೇಳಿ. ಸೊ ಆಗ ಅವರನ್ನು ಕೂಡ ನಾವು ಕನ್ಸಲ್ಟೆಂಟ್ ಆಗಿ ತಗೊಂಡಿದ್ವಿ, ಯಾರು? ನಿತಿನ್ ಶಾಸ್ತ್ರಿ ಅವರು. ತದನಂತರದಲ್ಲಿ ಮುಂದಿನ ದಿನ ಕೆಲವರು ಒಳ್ಳೆ ಐಡಿಯಾಸು ಇದಾದಾಗ ಅವಕಾಶಗಳು ಬಂದಂತ ಸಂದರ್ಭದಲ್ಲಿ ನಿರ್ದೇಶಕರನ್ನಾಗಿ ಅವರನ್ನು ಕೂಡ, ನಿತಿನ್ ಶಾಸ್ತ್ರಿ ಅವರನ್ನು ಕೂಡ ನಾವು ಅಪಾಯಿಂಟ್ ಮಾಡ್ಕೊಂಡ್ವಿ.
ರಾಜಕಾರಣಿಯಾಗಿ ಮತ್ತೆ ಉದ್ಯಮಿಯಾಗಿ ಎರಡು ರೀತಿಯಲ್ಲಿ ನಾನು ಪ್ರಶ್ನಿಸಬೇಕಾಗಿದ್ದರಿಂದ ವಾಪಸ್ ರಾಜಕಾರಣದ ಪ್ರಶ್ನೆಗೆ ಹಿಂತಿರುಗಿ.
ವೀಕ್ಷಕ ಮಹಾಪ್ರಭುಗಳೇ, ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ.